ನಮಗೆಲ್ಲ ಪಂಚಾಯತಿ ಬಂತ ಅಂತೇಳಿ ನಾವು ಒಂದ್ ಕಡೆ ಭಾಷಣ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತಿನ ದಿವಸ ಆದಿವಾಸಿ ಬುಡಕಟ್ಟು ಗೊಂಡ ಹೈದರಾಬಾದ್ ಕರ್ನಾಟಕ ಭಾಗ, ಅಂದ್ರೆ ಈಗಿನ ಕಲ್ಯಾಣ ಕರ್ನಾಟಕದ ಯಾದಗಿರಿ, ಗುಲ್ಬರ್ಗ, ಬೀದರ್ ಜಿಲ್ಲೆಯಲ್ಲಿ ಏನು ವಿಶೇಷವಾಗಿ ಪರಿಶಿಷ್ಟ ಪಂಗಡಕ್ಕೆ ಕಾಡು ಕುರುಬ, ಗೊಂಡ, ಜೇನು ಕುರುಬ, ಬೆಟ್ಟ ಕುರುಬ ಇವುಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಕಾಡು ಕುರುಬತ್ವ ಪ್ರಮಾಣ ಪತ್ರ ಕೊಡ್ಬೇಕಂತ ಸೂಚಿಸಿದ್ರು ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಜಂಟಿ ನಿರ್ದೇಶಕರು ಕಲಬುರಗಿ ಅವರು, ಅಲ್ಲದೆ ಜಿಲ್ಲಾಡಳಿತ ವಿನಾಕಾರಣ ಅವ್ರನ್ನ ಸಿಂಧುತ್ವ ಪ್ರಮಾಣ ಪತ್ರ ಕೊಡದೆ ಇವತ್ತು ಆಫೀಸ್ಗಳಲ್ಲಿ ರಿಜೆಕ್ಟ್ ಮಾಡ್ತಿದಾರಲ್ಲ, ಇದು ಸರ್ಕಾರ ಧೋರಣೆಯನ್ನು ಖಂಡಿಸಿ ವಿಶೇಷವಾಗಿ ರಾಷ್ಟ್ರೀಯ ಸಮಾಜ ಪಾರ್ಟಿ ಪಕ್ಷದವರು ಇವತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರಾದ ರೇಣುಕಾಕ್ಕನವರು, ವಿಶೇಷವಾಗಿ ದೇವೇಂದ್ರ ಸರ್ ಅವರು,
ಬರೀ ಪರಿಶಿಷ್ಟ ಪಂಗಡದಲ್ಲಿ ಬರುತ್ತಿರುವಂತಹ ಗೊಂಡ.
ಹಲೋ,
ಮತ್ತೆ ಶರಣಬಸಪ್ಪ ದೊಡ್ಡ ಸರ್ ಅವರು, ಪೂಜಾರಿ ಸರ್ ಅವರು, ಶರಣು ಪೂಜಾರಿ ಸರ್ ಅವರು, ಇವರೆಲ್ಲ ಇವತ್ತು ನಾವು ಈ ಹೋರಾಟಕ್ಕೆ ಏನು ಗೊಂಡ ಡೋಕ್ರಿ ಕೋಳಿ ಮತ್ತ ಈಗ ನಮ್ಮ ಮೇಡಮ್ ಅವರಾಗಮಿಸಿದಾರೆ, ಅವರು ಕೂಡ ಏನು ಈ ಹೋರಾಟ ಏನು ಆದಿವಾಸಿಗಳದಾರ ಬುಡಕಟ್ಟು ಗೊಂಡ ಸಮಾಜಕ್ಕೆ ನ್ಯಾಯ ಸಿಗ್ಬೇಕಂತೇಳಿ ಇವತ್ತು ನಮ್ಮ ಅಕ್ಕ ತಂಗಿಯರು ಕಣ್ಣೀರಿನಲ್ಲಿ ಕೈ ತೊಳಿತಿದಾರ.
ಇಲ್ಲ ಟೆಂಟ್ನಾಗ ನೋಡೋಣ. ಎಲ್ಲಿ? ನಾ ಅಲ್ಲಿ ವಿಡಿಯೋ ಮಾಡತ್ತೀನಿ ಬಾ, ಎಲ್ಲಿ ಬಿಟ್ಟು ಬರ್ಲ. ಯಾರ ಪಕ್ಷದವ್ರು ಬಂದಿರ? ಪಕ್ಷ ಯಾವುದೋ ಪಕ್ಷ ಬಂದು ಯಾವುದೋ ಮೇಡಮ್ ಬಂದಿರ ನಮ್ಮ ಟೀಪನ ಬಂದು ನೋಡಿ ಬಂದು ಜರ ದೂರ ಬಂದು ನೋಡಿ ನಾನು ದೂರ್ಲಿದ್ದು
ಅವ್ರ ವಯಸ್ಸಾಗಿ ಇವತ್ತು ಸಿಂಧುತ್ವ ಪ್ರಮಾಣ ಪತ್ರ ಸಿಗೋದಕ್ಕ ಒದ್ದಾಡಿ ಇವತ್ತು ಅವ್ರಿಗೆ ಇವತ್ತು ಎಷ್ಟೋ ಮಂದಿ ಕಣ್ಣೀರಿನಲ್ಲಿ ಕೈ ತೊಳಿತದಾರ.
ಬೇರೆ ಪಾರ್ಟಿದವ್ರು.
ಇಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಏನು ಸಂಬಂಧಪಟ್ಟಂತ ಸಚಿವರು ಇವತ್ತು ನಿಧಿ ಗಣಗಾರ ಅಂತೇಳಿ ನಾವು ಇವತ್ತು ಹಿರಿ ಶಾಪ ಹಾಕ್ತಾ ಇದ್ದೀವಿ.
ಬಾರೋ, ನಾನು ವಿಡಿಯೋ ಮಾಡತ್ತೀನಿ.
ಯಾಕೆ ಹಾಕ್ತಾ ಇದೀವಪ್ಪ ಅಂದ್ರೆ.